Hi friends, welcome to Hema Nagaraj Vlogs. ನಾನು ಹೇಮಾ. ಇವತ್ತೊಂದು ಮಿನಿ ವ್ಲಾಗ್ ತಂದಿದ್ದೀನಿ. ನಾಳೆ ವಿಶೇಷವಾದ ದಿನ. ಏನು ದಿನ ಹೇಳಿ? ಅಕ್ಷಯ ತೃತೀಯ. ಈ ಅಕ್ಷಯ ತೃತೀಯಾಗೆ ನಾನು ಹೊಸದಾಗಿ ಬೆಳ್ಳಿ ದೀಪಗಳು, ಅಂದರೆ ಸುಮಾರು ಇದು 66.1 2 ಇದೆ ಗ್ರಾಮ್ಸು ಹೊಸದಾಗಿರೋದು. ಇದನ್ನು ನಾನು ಹಬ್ಬಕ್ಕೋಸ್ಕರ ತಗೊಂಡಿರೋದು. ಎರಡು ಥರ ದೀಪ ಬಂದಿದೆ, ಅಂದರೆ ಎರಡು ಥರ ದೀಪ ಯೂಶ್ವಲಿ ಇದೆ. ಒಂದು ಬತ್ತಿ ಹಾಗೆ ಹಾಕೊಳ್ಳೋದು, ಇನ್ನೊಂದು ಬಂದ್ಬಿಟ್ಟು ಒಳಗಡೆಯಿಂದ ಪೋಣಿಸ್ಕೊಳ್ಳೋದು ಬತ್ತಿ. ನನಗಿದು ತುಂಬ ಇಷ್ಟ ಒಳಗಡೆಯಿಂದ ಪೋಣಿಸ್ಕೊಳ್ಳೋದು. ಯಾಕೆ ಅಂದರೆ ಒಂದು ಮೂತಿ ಇದೆಯಲ್ಲ, ಎಷ್ಟೋ ಸಲ ಮೂತಿ ಸುಟ್ಟೋಗೋ ಚಾನ್ಸಸ್ ಇರುತ್ತೆ, ಆ ಬತ್ತಿದು ಕಪ್ಪಗಾಗುತ್ತೆ, ಪ್ಲಸ್ ಎಣ್ಣೆನೂ ಜಾಸ್ತಿ ತೊಗೊಳುತ್ತೆ. ಇದರಲ್ಲಿ ಎಣ್ಣೆ ಜಾಸ್ತಿನೂ ತೊಗೊಳ್ಳಲ್ಲ, ತುಂಬ ಹೊತ್ತು ಉರಿಯುತ್ತೆ. ಸೊ ಅಕ್ಷಯ ತೃತೀಯಾಗೆ ನಾನು ಹೊಸದಾಗಿ ದೀಪ ತೊಗೊಂಡಿದ್ದೆ. ಸೊ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಏನು ಅನಿಸ್ತು ಈ ಬೆಳ್ಳಿ ದೀಪ ನೋಡಿ ಅಂತ ನನಗೂ ಹೇಳಿ. ನಿಮ್ಮ ಮನೇಲೂ ಇದೇ ಥರ ಉಪಯೋಗಿಸ್ತೀರಾ ಅಂತ ನನ್ನ ಹತ್ರ ಹೇಳಿ. ನನ್ನ ಹತ್ರ ಎರಡು ಥರ ದೀಪ ಇದೆ, ಮಾಮೂಲಿ ಆ ಥರನೂ ಹಾಕೋದು, ಪ್ಲಸ್ ಈ ಥರನೂ ದೀಪ. ನನಗಂತೂ ತುಂಬ ಖುಷಿಯಾಯಿತು. ನಾಳೆ ಇದನ್ನೇ ದೇವ್ರ ಮುಂದೆ ಇಟ್ಬಿಟ್ಟು ತುಪ್ಪದ ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. Thank you for watching.